ಯಳಂದೂರು ನ್ಯಾಯಾಲಯದಲ್ಲಿ ಮೂವರಿಗೆ ಸಮುದಾಯ ಸೇವೆ ಶಿಕ್ಷೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯವು ಕಳ್ಳತನ ಪ್ರಕರಣವೊಂದರಲ್ಲಿ ಭಾರತೀಯ ನ್ಯಾಯ ಸಂಹಿತೆ 303(2ರ ಅಡಿಯಲ್ಲಿ ನರಸೀಪುರ ಯಳವರಹುಂಡಿ ಗ್ರಾಮದ ಸುಬ್ರಹ್ಮಣ್ಯ, ಮುತ್ತು ಹಾಗೂ ನಾಗೇಶ್ ಎಂಬುವವರಿಗೆ ಸಮುದಾಯ ಸೇವೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ಈ ಶಿಕ್ಷೆಯಲ್ಲಿ ಬಿಎನ್ಎಸ್ ಆಕ್ಟ್ ಪ್ರಕಾರ 5,000 ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ಆಸ್ತಿಯನ್ನ ಕಳುವು ಮಾಡಿದವರಿಗೆ ಮತ್ತು ಮೊದಲ ಬಾರಿಗೆ ಅಪರಾಧ ಮಾಡಿದರೆ ಸಮುದಾಯ ಸೇವೆಯೇ ಶಿಕ್ಷೆ ಎಂದು ನ್ಯಾಯಾಲಯ ಗಮನಿಸಿದೆ. ಹಾಗಾಗಿ ಸಿಸಿ 66/2025ರ ಪ್ರಕಾರದಲ್ಲಿ ಕುದುರೆ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಜನ್ನೂರು ಹೊಸೂರು ಗ್ರಾಮದ ಬುಟ್ಟ ಬುದ್ಧಿ ಎಂಬುವರಿಗೆ ಸೇರಿದ ಒಂದು ಹೆಣ್ಣು ಕುರಿಮರಿಯನ್ನ ಮೂವರು ಆಸಾಮಿಗಳು ಕಳ್ಳತನ ಮಾಡಿರ್ತಾರೆ. ಕುರಿ ಮಾಲೀಕ ಪುಟ್ಟ ಬುದ್ಧಿ ಎಂಬುವ ವ್ಯಕ್ತಿ ನೀಡಿದ ದೂರನ್ನ ಕುದುರೆ ಪೊಲೀಸರು ದಾಖಲಿಸಿಕೊಂಡು ಆರೋಪಿಗಳನ್ನ ಪತ್ತೆ ಹಚ್ಚಿ ಕದ್ದು ಕುರಿಯನ್ನ ಮಾಲೀಕರಿಗೆ ನೀಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸುತ್ತಾರೆ. ನ್ಯಾಯಾಲಯದಲ್ಲಿ ಮೂರು ಆರೋಪಿಗಳು ತಪ್ಪು ಒಪ್ಪಿಕೊಂಡಿದ್ದರಿಂದ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರಾದ ಎಂ ಆಕಾಶ್ ಅವರು ಫೆಬ್ರವರಿ 21ರಂದು ಆರೋಪಿಗಳಾದ ಸುಬ್ರಹ್ಮಣ್ಯ, ಮುತ್ತು ಹಾಗೂ ಗಣೇಶ್ ಎಂಬುವರಿಗೆ ಕುರಿಮರಿ ಮೌಲ್ಯ 5,000 ರೂಪಾಯಿಗಿಂತ ಕಡಿಮೆ ಇರುವುದರಿಂದ ಫೆಬ್ರವರಿ 24ರಿಂದ ಮಾರ್ಚ್ 5ರವರೆಗೂ ಬೆಳಗ್ಗೆ 10ರಿಂದ ಸಂಜೆ 6ರವರೆಗೂ 10 ದಿನಗಳವರೆಗೆ ನ್ಯಾಯಾಲಯದಲ್ಲಿ ಕೂಲಿ ಕೆಲಸ ಮಾಡುವಂತೆ ಸಮುದಾಯ ಸೇವೆ ಶಿಕ್ಷೆಯನ್ನ ವಿಧಿಸಿದ್ದಾರೆ. Homma Nanjunda Nayak, NKS TV4 news, Chamarajanagar.